ಎಲ್ಲ ನಮ್ಮ ಕನ್ನಡಿಗರೇ, ವೀಕ್ಷಕರೇ, ನಮಸ್ಕಾರಗಳು. ವಿಚಾರ ಏನಪ್ಪ ಅಂದರೆ, ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಮುಜರಾಯಿ ಇಲಾಖೆಗೆ ಸೇರಿರ್ತಕ್ಕಂಥ ದೇವಸ್ಥಾನಗಳಿಗೆ ನಾನು ಕೆಲವು ವಿಚಾರಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಭಕ್ತಾದಿಗಳಿಗೆ ಇದನ್ನೊಂದು ನಾನು ಚಾಲೆಂಜ್ ಮಾಡ್ತೀನಿ. ನಮ್ಮ ಭಕ್ತಾದಿಗಳಿಗೂ ಚಾಲೆಂಜ್ ಮಾಡ್ತೀನಿ, ಮತ್ತು ಮುಜರಾಯಿ ಇಲಾಖೆಯವ್ರಿಗೂ ಚಾಲೆಂಜ್ ಮಾಡ್ತೀನಿ, ಆಡಳಿತ ಮಂಡಳಿಯವ್ರಿಗೂ ಚಾಲೆಂಜ್ ಮಾಡ್ತೀನಿ. ಇದನ್ನು ದಯವಿಟ್ಟು ನೀವು ನೋಡಲೇಬೇಕು, ಪೂರ್ತಿ ನೋಡಿ, ಏನು ಚಾಲೆಂಜ್ ಅನ್ನೋದು ಗೊತ್ತಾಗುತ್ತೆ. ನೋಡಿ ಸ್ನೇಹಿತರೆ, ನಾವು ದೇವಸ್ಥಾನಕ್ಕೆ ಹೋಗ್ತೀವಿ. ಏನಕ್ಕೆ ಹೋಗ್ತೀವಿ? ದೇವರನ್ನು ನೋಡಿ ಕೈ ಮುಗಿದು ಬರೋಕೆ ದೇವಸ್ಥಾನಕ್ಕೆ ಹೋಗ್ತೀವಿ ನಾವು, ಬೇರೆ ಏನಕ್ಕೂ ಹೋಗಲ್ಲ. ಪ್ರತಿಯೊಬ್ಬರು ದೇವ್ರು ನೋಡಬೇಕು, ದೇವ್ರು ನೋಡ್ಬೇಕಂತಲೇ ಎಲ್ಲರೂ ಭಕ್ತಿಯಿಂದ ದೇವಸ್ಥಾನಕ್ಕೆ ನೋಡೋಕೆ ಹೋಗ್ತೀವಿ. ಆದರೆ ಯಾವ ದೇವಸ್ಥಾನದಲ್ಲಿ ನಿಮ್ಮನ್ನು ಕರೆಕ್ಟಾಗಿ ದರ್ಶನ ಮಾಡಿ ವಾಪಸ್ ಮನೆಗೆ ಕಳಿಸ್ತಾರೆ? ಯಾವುದೇ ದೇವಸ್ಥಾನದಲ್ಲಿ ನಾನು ನೋಡಿಲ್ಲ. ಯಾವುದೇ ಇಲ್ಲ ಸಣ್ಣ ಪುಟ್ಟ ದೇವಸ್ಥಾನದಲ್ಲಿ ಇರ್ಬೋದು, ಗಣೇಶನ ದೇವಸ್ಥಾನ ಹತ್ರ ಆ ಥರ ಇಲ್ಲಿರ್ಬೋದು. ಆದರೆ ನಾವು ದೊಡ್ಡ ದೊಡ್ಡ ದೇವಸ್ಥಾನಕ್ಕೆಲ್ಲ ಹೋಗ್ತೀವಲ್ಲ, ಯಾವ ದೇವಸ್ಥಾನದಲ್ಲೂ ಕೂಡ ನೀಟಾಗಿ ನಮ್ಮನ್ನು ದೇವ್ರ ಹತ್ರ ಬಿಟ್ಟು ನೋಡಿ ಕಳಿಸುವುದಿಲ್ಲ. ಅದೇ ನಾವೇನಾದರೂ ಅಲ್ಲಿನ ಅರ್ಚಕರಿಗೆ ಏನಾದ್ರು ಪರಿಚಯ ಇದ್ದರೆ ಒಂದು 100 ರೂಪಾಯಿ ಕೊಟ್ಟರೆ ದೇವ್ರ ಹತ್ರನೇ ಬೇಕಾದ್ರೆ ಹೋಗಿ ಮಲಗಿಸ್ಬಿಡ್ತಾರೆ. ಅಂಥ ಅರ್ಚಕರು ಇದ್ದಾರೆ. ಅದರಿಂದ ಎಲ್ಲ ಸಾರ್ವಜನಿಕರಿಗೂ, ಪ್ರತಿಯೊಬ್ಬ ಸಾರ್ವಜನಿಕರಿಗೂ ದೇವಸ್ಥಾನ ನೋಡೋಕೆ ಆಸೆ ಇರುತ್ತೆ, ದೇವ್ರ ಕೈ ಮುಗಿಬೇಕಂತ ತುಂಬ ಆಸೆ ಇರುತ್ತೆ. ಆದರೆ ಯಾವುದೇ ದೇವಸ್ಥಾನದಲ್ಲಿ ದೇವರನ್ನು ನೋಡೋಕ್ಕೆ ಸರಿಯಾದ ವ್ಯವಸ್ಥೆ ಮಾಡಿಲ್ಲ, ಮಾಡೋಕ್ಕೂ ಆಗ್ತಾ ಇಲ್ಲ. ಕೋಟಿ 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 ದುಡ್ಡು ಬರುತ್ತೆ ದೇವಸ್ಥಾನಕ್ಕೆ, ಆದರೆ ಭಕ್ತಾದಿಗಳನ್ನು ಸರಿಯಾಗಿ ದೇವರನ್ನು ನೋಡೋಕ್ಕೆ ಬಿಡ್ತಾ ಇಲ್ಲ ಈ ದೇವಸ್ಥಾನದ ಮಂಡಳಿಯವರು, ಎಲ್ಲ ದೇವಸ್ಥಾನ ಮಂಡಳಿಯವರು, ಮುಜರಾಯಿ ಇಲಾಖೆಯವರು. ಏನು ಗೆಣಸ್ಕೊಳ್ತಾರೆ ಇವರೆಲ್ಲ? ಜನರು ಏನಕ್ಕೆ ಹೋಗಿರ್ತಾರೆ? ದೇವರನ್ನು ನೋಡೋಕೆ ಹೋಗಿರ್ತಾರೆ. ಅದನ್ನ ಸರಿಯಾಗಿ ಇವ್ರು ತೋರಿಸ್ಲಿಲ್ಲ ಅಂದರೆ ಇನ್ನು ಯಾಕೆ ದೇವಸ್ಥಾನಕ್ಕೆ ಹೋಗ್ತೀರ ನೀವೆಲ್ಲ? ಇನ್ನು ಯಾಕೆ ದೇವಸ್ಥಾನಕ್ಕೆ ಹೋಗಿ ಉಂಡಿಗೆ ದೇವ್ರು ಕಾಣುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದರೆ ದೇವಸ್ಥಾನದ ಉಂಡಿಗೆ ದುಡ್ಡು ಮಾತ್ರ ಹಾಕಿದ್ದೇ ಹಾಕಿದ್ದು, ಹಾಕಿದ್ದೇ ಹಾಕಿದ್ದು. ದೇವ್ರು ಏನಾರು ಹೇಳಿತ್ತಾ ಉಂಡಿಗೆ ದುಡ್ಡು ಹಾಕ್ರಪ್ಪ ಅಂತ? ಯಾವ ದೇವ್ರು ಹೇಳ್ರಿದೆ? ಯಾಕ್ರಿ ಉಂಡಿಗೆ ದುಡ್ಡು ಹಾಕ್ತೀರಾ? ಏನು ದೇವ್ರು ತಿನ್ಕೊಳ್ಳುತ್ತಾ? ಏನು ದೇವ್ರಿಗೆ ಏನಾದ್ರು ಸಮಸ್ಯೆ ಇದೆಯಾ? ಯಾಕಪ್ಪ ಎಂಥ ಮುಟ್ಟಾಡ್ರು ಜನ ಇದಾರಂದರೆ ನೋಡಿ ನೋಡಿ, ದೇವರೇ ನಿಮಗೆ ಸರಿಯಾಗಿ ಕಾಣಲ್ಲ, ದೇವರೇ ನಿಮಗೆ ಸರಿಯಾಗಿ ತೋರಿಸಲ್ಲ. ಗೊತ್ತಾಯ್ತಾ? ಅಲ್ಲಿರ್ತಕ್ಕಂಥ ಆಡಳಿತ ಮಂಡಳಿಯವರು ಯಾಕೆ ನೀವು ದೇವಸ್ಥಾನ ಉಂಡಿ ದುಡ್ಡು ಹಾಕ್ತೀರಿ? ಯಾಕೆ ಉಂಡಿ ದುಡ್ಡು ಹಾಕ್ತೀರಿ? ದಯವಿಟ್ಟು ಇದಕ್ಕೆ ವ್ಯವಸ್ಥೆ ಮಾಡ್ಬೋದು, ಆದರೆ ಯಾರೂ ಮಾಡೋಕ್ಕಾಗ್ತಾ ಇಲ್ಲ. ಒಂದೇ ಒಂದು ಅವಕಾಶ, ಒಂದು 6 ತಿಂಗಳು ಈ ಮುಜರಾಯಿ ಇಲಾಖೆಯಲ್ಲೇ ಒಂದು ಅವಕಾಶ ಕೊಟ್ಟರೆ ಪ್ರತಿಯೊಂದು ದೇವಸ್ಥಾನದಲ್ಲೂ ಭಕ್ತಾದಿಗಳು ದೇವರನ್ನು ನೀಟಾಗಿ ನೋಡ್ಕೊಂಬರ್ಬೇಕು. ಆ ರೀತಿ ವ್ಯವಸ್ಥೆ ಮಾಡೋ ಕೆಪಾಸಿಟಿ ನನಗಿದೆ, ನಾನು ಮಾಡಿ ತೋರಿಸ್ತೀನಿ. ಸರ್ಕಾರದವ್ರು ಕೊಡ್ತಾರಾ? ಕೊಡಲ್ಲ. ಬರೀ ಬಂದಿರತಕ್ಕಂಥ ದುಡ್ಡನ್ನು ಇವರು ನುಂಗಿ ನೀರು ಕುಡಿತಾ ಇದ್ದಾರೆ ಅಷ್ಟೇ ಹೊರತು ಜನಗಳಿಗೆ ದೇವಸ್ಥಾನದಲ್ಲಿ ದೇವರನ್ನು ಕಾಣೋ ಥರ ಇವರು ಯಾವ ದೇವಸ್ಥಾನದಲ್ಲೂ ಕೂಡ ಸರಿಯಾದ ವ್ಯವಸ್ಥೆ ಇಲ್ಲ. ಹೋಗ್ಬೇಕು, ಒಳ್ಳೆ ಕಳ್ಳರ ಥರ ಹೋಗಿ ದೇವಸ್ಥಾನ ನೋಡ್ಕೊಂಬರ್ಬೇಕು. ದುಡ್ಡಿರೋರ್ಗೊಂದು, VIPಗಳಿಗೊಂದು, VVIPಗಳಿಗೊಂದು, ಈ ಥರ ದೇವ್ರು ಹೇಳಿದ್ಯಾ? ನಿಜವಾಗ್ಲೂ ನನ್ನ ಚಾಲೆಂಜ್ ಇದು, ಇದು ಚಾಲೆಂಜ್ ಮಾಡ್ತೀನಿ.
ನೋಡಿದ್ರಲ್ಲ, ಈ ಚಾಲೆಂಜ್ಗೆ ನಾನು ಬದ್ಧ. ಯಾಕಂದರೆ ಎಲ್ಲರೂ ಕಷ್ಟ ಬಿದ್ದು ನೂರಾರು ಕಿಲೋಮೀಟ್ರ್ ಗಟ್ಟಲೆ ಬಸ್ಸಲ್ಲಿ ಬಂದಿರ್ತೀರ, ಕಾರಲ್ಲಿ ಬಂದಿರ್ತೀರ, ಇಲ್ಲ ಪಾದಯಾತ್ರೆ ಬಂದಿರ್ತೀರ. ಇಷ್ಟೆಲ್ಲ ಕಷ್ಟ ಬಿದ್ದು ಬಂದು ಕೂಡ ದೇವರ ದರ್ಶನ ಸರಿಯಾಗಿ ಮಾಡೋಕ್ಕೆ ಬಿಡುವುದಿಲ್ಲ. ನೀವು ಯಾವುದೇ ದೇವಸ್ಥಾನದಲ್ಲಿ ನೋಡಿ, ಎಷ್ಟು ದೇವಸ್ಥಾನ ನೋಡ್ತಾ ಇದ್ದೀರಿ, ಎಷ್ಟು ದೇವಸ್ಥಾನಗಳಿಗೆ ಹೋಗಿದ್ದೀರಿ, ಅಲ್ಲಿ ದೇವರನ್ನು ಸರಿಯಾಗಿ ನೋಡೋಕ್ಕೆ ಬಿಡ್ತಾರಾ? ಸರಿಯಾಗಿ ಕಾಣಿಸ್ತಾ ಇದೆ ನಮಗೆ? ಅಷ್ಟು ದೂರ ಇರುತ್ತೆ, ಇಲ್ಲ ಲೈಟ್ಗಳು ಆಫ್ ಮಾಡಿರ್ತಾರೆ, ಇಲ್ಲ ಬರೀ ದೀಪ ಇರುತ್ತೆ. ಈ ರೀತಿ ದೇವಸ್ಥಾನಗಳಲ್ಲಿ ಯಾಕಂದರೆ ನಾವು ದೇವಸ್ಥಾನಕ್ಕೆ ಏನಕ್ಕೆ ಹೋಗಿರ್ತೀವಿ, ಯಾಕೆ ಹೋಗಿರ್ತೀವಿ? ದೇವರನ್ನು ನೋಡೋಕೆ ಹೋಗಿರ್ತೀವಿ. ಏನು ಅಲ್ಲಿರ್ತಕ್ಕಂಥ ಅರ್ಚಕರನ್ನು ನೋಡೋಕೆ ಹೋಗಿರ್ತೀವ? ಇಲ್ಲ ದೇವಸ್ಥಾನ ಕಟ್ಟಿರ್ತಕ್ಕಂಥ ಗಂಟೆಗಳನ್ನು ನೋಡೋಕೆ ಹೋಗಿರ್ತೀವ? ನಾವು ಹೋಗಿರೋದೇನಕ್ಕೆ? ದೇವರನ್ನು ನೋಡೋಕೆ ಹೋಗಿರೋದು ನಾವು. ನಾವು ಸುಮ್ಮನೆ ಏನು ಆಟ ಆಡೋಕ್ಕೆ ಏನು ಹೋಗಿಲ್ಲ, ದೇವ್ರನ್ನ ನೋಡೋಕೆ ಹೋಗಿರ್ತೀವಿ. ಇವ್ರು ಸರಿಯಾಗಿ ದೇವ್ರನ್ನೇ ತೋರಿಸ್ಲಿಲ್ಲ ಅಂದರೆ ಇನ್ಯಾಕೆ ನಾವು ಅಲ್ಲಿಗೆ ಹೋಗಬೇಕು? ಜನಗಳಿಗೆ ಅರ್ಥ ಮಾಡ್ಕೊಳ್ಳಿ. ನೀವೆಲ್ಲ ಸುಮ್ಮನೆ ಹೋಗಿ ಕೆಪ್ರಗಳ ಥರ ಹೋಗಿ ಹೊರಗಡೆ ಇದ್ಕೊಂಡು ಕೈ ಮುಗಿದು ಬರೋದಲ್ಲ. ನೀವು ಅಷ್ಟು ದಿನಗಟ್ಟಲೆ ಲೈನಲ್ಲಿ ನಿಂತ್ಕೊಂಡು ಹೋಗಿರ್ತಾರಲ್ಲ, 2-2 ಗಂಟೆ 3-3 ಗಂಟೆ ಲೈನಲ್ಲಿ ನಿಂತಿರ್ತಾರೆ, 2000 ಕೊಟ್ಟಿರ್ತಾರೆ, 1000 ಕೊಟ್ಟಿರ್ತಾರೆ, 500 ಕೊಟ್ಟಿರ್ತಾರೆ, 300 ಕೊಟ್ಟಿರ್ತಾರೆ, ಈ ಥರ ಪಾಸ್ ತಗೊಂಡು ಹೋಗಿರ್ತೀರ. ನಿಮಗೆ ದೇವರು ಸರಿಯಾಗಿ ಕಾಣಿಸೋದಿಲ್ಲ ಒಳಗಡೆಗೆ. ಅದು ಏನು, ದೇವರನ್ನು ನೋಡುವುದು ಎದುರುಗಡೆಯಿಂದ ಹೋಗಬೇಕು. ನಮ್ಮವರೆಲ್ಲ ನಮ್ಮ ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ಮುಜರಾಯಿ ಇಲಾಖೆ ದೇವಸ್ಥಾನಗಳು ಏನಿದಾವೆ ಅವೆಲ್ಲ ಸೈಡಲ್ಲಿ ಬಂದು ನೋಡಬೇಕು. ಎಲ್ಲ ಸೈಡಲ್ಲಿ ಬಂದು ದೇವಸ್ಥಾನ ನೋಡ್ಕೊಂಡು ಹೋಗಬೇಕಾಗಿದೆ. ಅದ್ಭುತವಾಗಿ ಎದುರುಗಡೆ ಬಾಕಲಿಂದ ದೇವಸ್ಥಾನಕ್ಕೆ ಹೋಗಿ ನೋಡ್ಕೊಂಡು ಅಲ್ಲಿ ವ್ಯವಸ್ಥೆ ಮಾಡಬೇಕು. ಅದಕ್ಕೆಲ್ಲ ವ್ಯವಸ್ಥೆ ಇದೆ. ಕೋಟಿ ಕೋಟಿ ದುಡ್ಡು ಬರ್ತವೆ, ಏನೂ ವ್ಯವಸ್ಥೆ ಮಾಡಲ್ಲ. ಆ ದುಡ್ಡು ಏನು ಮಾಡ್ತಾರೆ ಅನ್ನೋದು ಗೊತ್ತಾಗಲ್ಲ. ನಮ್ಮ ಜನ ಏನು ದೇವ್ರ ಹತ್ರ ಏನು ಹೋಗಿದ್ದು ತಪ್ಪಾಯ್ತಪ್ಪ, ದುಡ್ಡು ಹಾಕಿದ್ದೆ ಹಾಕಿದ್ದು ಉಂಡಿಗಳಿಗೆ. ದೇವ್ರು ಏನಾರು ಕರೆಂಟ್ ಬಿಲ್ ಕಟ್ಟಬೇಕಾ? ದೇವ್ರು ಏನಾರು ಮನೆ ಬಾಡಿಗೆ ಕಟ್ಟಬೇಕಾ? ದೇವ್ರು ಏನಾದರೂ ನೀರು ಬಿಲ್ ಕಟ್ಟಬೇಕಾ? ದೇವ್ರು ಏನಾದರೂ ರೇಷನ್ ತಗೊಂಬರ್ಬೇಕಾ? ಏನಿಲ್ವಲ್ಲ. ಮತ್ತೆ ಯಾಕೆ ನೀವು ದೇವಸ್ಥಾನದ ಉಂಡಿಗಳಿಗೆ ದುಡ್ಡು ಹಾಕ್ತೀರಿ? ಅರ್ಥ ಮಾಡ್ಕೊಳ್ಳಿ. ದೇವಸ್ಥಾನದ ಉಂಡಿಗಳಿಗೆ ದುಡ್ಡು ಇಷ್ಟು ದಿನ ಏನೋ ತಿಳುವಳಿಕೆ ಇರಲಿಲ್ಲ, ಏನೋ ಹಾಕ್ಬಿಟ್ಟಿದ್ದೀರಿ, ಅದು ಹೋಯ್ತು. ಎಲ್ಲಿ ಹೋಯ್ತು ದುಡ್ಡು? ಅದು ಯಾರು ಉದ್ಧಾರ ಮಾಡಿದ್ದಾರೆ? ಯಾರು ದೇವಸ್ಥಾನದ ದುಡ್ಡು ಎಣಸೋರೆ? ಇವತ್ತು ತಿರುಪತಿ ದೇವಸ್ಥಾನ ಕೇಳಿದ್ರಲ್ಲ, ದುಡ್ಡು ಎಣಸೋನೆ 120 ಕೋಟಿ ಆಸ್ತಿ ಮಾಡೋನೆ. ಆ ದುಡ್ಡು ಕದ್ದಿರೋ ದುಡ್ಡಲ್ಲಿ ಏನು ಮಾಡೋನೆ? ಅದೇ ತಿರುಪತಿಗೆ ಮತ್ತೆ ದಾನ ಮಾಡೋನೆ. ಎಂತೆಂಥ ಐನಾತಿ ನೋಡಿ ಇದ್ದಾನೆ, ಇಂತಿಂಥ ಜನ ಇದ್ದಾರೆ. ದೇವರು ನೋಡಿ ನಿಮ್ಮನ್ನೇನು ಮಾಡಲ್ಲ. ಭಕ್ತಿಯಿಂದ ನಿಮ್ಮ ಮನೆ ದೇವರನ್ನು ಪೂಜೆ ಮಾಡಿ ನಿಮ್ಮನ್ನು ಚೆನ್ನಾಗಿ ಅದ್ಭುತವಾಗಿ ಕಾಪಾಡ್ತಾನೆ, ಯಾವುದೇ ತೊಂದರೆ ಇಲ್ದಂಗೆ ಕಾಪಾಡ್ತಾನೆ. ಗೊತ್ತಾಯ್ತಾ? ನೀವು ಪೂಜೆ ಮಾಡಬೇಕು ನಿಮ್ಮ ಮನೆಯ ದೇವರು, ಯಾವ್ಯಾವುದೇ ದೇವರಲ್ಲ, ಮೊದಲು ಮನೆಯ ದೇವರು. ಮನೆಯ ಮೊದಲೇ ಪಾಠಶಾಲೆ ಅಂತಾರಲ್ಲ, ನಮ್ಮ ಹಿರೀಕರು ಹೇಳ್ಕೊಂಡ್ ಬಂದಿರ್ತಾರೆ. ನಮ್ಮ ಮನೆ ದೇವರು ಯಾವ್ದಾರ ರಂಗಣ್ಣನೋ ಬಸವಣ್ಣನೋ ಇನ್ನೇನೇನೋ ಹೇಳಿರ್ತಾರೆ. ಮನೆಯ ದೇವರನ್ನು ನಾವು ಪೂಜೆ ಮಾಡಬೇಕು. ಯಾವುದೋ ಹೋಗಿ ಎಲ್ಲೋ ಹೋಗಿ ನೂರಾರು ಕಿಲೋಮೀಟ್ರ್ ಹೋಗಿ ಕಾಣಿಸ್ತಾ ದೇವರು, ನಿನಗೆ ಕಾಣಿಸ್ತಾ ದೇವರು, ಈ ಥರ ಹೇಳೋದಲ್ಲ. ಅದಕ್ಕೆ ವ್ಯವಸ್ಥೆ ಮಾಡ್ಬೋದು. ಈ ಇಲಾಖೆಯವರು ಮಂಡಳಿಯವರು ಮಾಡಲ್ಲ, ಅದು ಬೇಕಾಗಿಲ್ಲ. ಅವ್ರಿಗೆ ಬೇಕಾಗಿರೋದು ಬರೀ ದುಡ್ಡು, ನಿಮ್ಮ ಭಕ್ತಿ ಅಲ್ಲ. ನಿಮ್ಮ ದುಡ್ಡಲ್ಲ ದೇವರಿಗೆ ಬೇಕಾಗಿರೋದು. ದೇವರಿಗೆ ಬೇಕಾಗಿರುವುದು ನಿಮ್ಮ ಭಕ್ತಿ. ನಿಮ್ಮ ಭಕ್ತಿಯಿಂದ, ಮನಸ್ಫೂರ್ತಿ ಭಕ್ತಿಯಿಂದ ಹೋಗಿ ನಿಮ್ಮನ್ನು ದೇವರು ಕಾಪಾಡಪ್ಪ ತಂದೆ ಭಗವಂತ ಅಂತ ಹೇಳಿದರೆ ನಿಮ್ಮನ್ನು ಆರಾಮಾಗಿ ಅದ್ಭುತವಾಗಿ ಕಾಪಾಡ್ತಾನೆ. ಅದು ಬಿಟ್ಬಿಟ್ಟು ನಾನೇನೋ ಮಾಡಿಬಿಟ್ಟಿದ್ದೀನಿ, ನಿನಗೆ ತಪ್ಪು ಕಾಣಿಕೆ ಹಾಕ್ತೀನಿ, ಆ ಕಾಣಿಕೆ ಎಲ್ಲ ದೇವ್ರಿಗೆ ಹೋಗಲ್ಲ. ಹಂಗೆಲ್ಲ ರೀ, ಯಾರಿಗೂ ಏನೇನೂ ಆಗ್ತಾನೆ ಇರಲಿಲ್ಲ ಇವತ್ತು, ಗೊತ್ತಾಯ್ತಾ? ಅದೆಲ್ಲ ಸುಳ್ಳು. ದಯವಿಟ್ಟು ಬದಲಾವಣೆಯಾಗಿ ಅಂತ ಕೇಳ್ಕೊತಾ ಇದ್ದೀನಿ ಪ್ರತಿಯೊಬ್ಬ ಭಕ್ತರಿಗೂ. ಇದು ನನ್ನ ಚಾಲೆಂಜು. ನನಗೊಂದು ಅವಕಾಶ ಕೊಟ್ಟರೆ, ಕೊಡೋದಿಲ್ಲ, ಆದರೂ ಕೇಳ್ತಾ ಇದ್ದೀನಿ, ಕೊಟ್ಟರೆ ಪ್ರತಿಯೊಂದು ದೇವಸ್ಥಾನದಲ್ಲೂ ಪ್ರತಿಯೊಬ್ಬ ಭಕ್ತಾದಿಗಳು ಕೂಡ ನೀಟಾಗಿ ದೇವಸ್ಥಾನ ನೋಡ್ಕೊಂಬರ್ಬೇಕು. ಆ ರೀತಿ ವ್ಯವಸ್ಥೆ ಮಾಡ್ತೀನಿ. ಅಷ್ಟೊಂದು ಆಲೋಚನೆ ಮಾಡಿದ್ದೀನಿ ನಾನು. ದೇವಸ್ಥಾನಗಳು ಯಾವ ರೀತಿ ಇರಬೇಕು, ಯಾವ ರೀತಿ ಜನ ದೇವರು ನೋಡಬೇಕು ಅಂತಂದೇಳಿ ಅಷ್ಟು ಕೂಡ ನಾನು ಕುತ್ಕೊಂಡು ಯೋಚನೆ ಮಾಡಿದ್ದೀನಿ. ಅದರಿಂದ ಈ ಮಾತನ್ನು ಹೇಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.